ಆ ಬಿದ್ದನ ಬಾಯಿಯಲ್ಲಿ ಚಕ್ಕುಲಿದ್ರೆ ಮಾತ್ರ ಇಲ್ಲಿ ಚಕ್ಕುಲಿ ಹಾಕ್ಲಿಕ್ಕೆ ಆಗುದು ಸ್ವಾಮೀಜಿ.
Welcome back to Amitha's Kitchen and Lifestyle. ಸ್ನೇಹಿತರೆ, ನಾನಿವತ್ತು ಅಮ್ಮನ ಮನೆಯಲ್ಲಿದ್ದೇನೆ. ಬನ್ನಿ, ಇವತ್ತು ನಾವು ಚಾವಡಿ ಕಿಚನ್ಗೆ ಹೋಗುವ. ಚಾವಡಿ ಕಿಚನಲ್ಲಿ ಅತ್ತೆ ಇಬ್ಬರು ಸೊಸೆಯಂದಿರೊಂದಿಗೆ ಚಕ್ಕುಲಿ ಮಾಡ್ತಾ ಇದ್ದಾರೆ, ಅಕ್ಕಿ ಚಕ್ಕುಲಿ. ಹಾಗಾದರೆ ಬನ್ನಿ, ನಾವು ಕೂಡ ಎಂಟ್ರಿ ಕೊಡುವ. ಹಾಗೆ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ, ಯಾವ ಚಕ್ಕುಲಿ ಯಾವ ರೀತಿ ಮಾಡೋದು ಅಂತ ನೋಡುವ. ಸ್ನೇಹಿತರೆ, ಈಗ ಅಮ್ಮ ಸಣ್ಣ ಸೊಸೆಯನ್ನು ಸೇರಿಸಿಕೊಂಡು ಚಕ್ಕುಲಿ ಮಾಡ್ತಾ ಇದ್ದಾರೆ. ದೊಡ್ಡ ಸೊಸೆ ಸ್ವಲ್ಪ ಬ್ಯುಸಿಯಾಗಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅವರು ಕೂಡ ಬರ್ತಾರೆ, ಸೇರಿಕೊಳ್ತಾರೆ. ಹಾಗಾದರೆ ಬನ್ನಿ, ಇಂಗ್ರೀಡಿಯೆಂಟ್ಸ್ ನೋಡುವ.
ನೋಡ ಹ್ಮ್ ನೋಡ ಎಂತೆಲ್ಲ ಸಾಮಾನು ಉಂಟು ಅಂತ ಇಲ್ಲಿ. ಇದೆಂತ ಮಮ್ಮಿ? ಪುಟಾಣಿ ಕಡಲೆ ಅಲ್ಲ?
ಪುಟಾಣಿ ಕಡಲೆ
ಹ್ಮ್ ಎಷ್ಟು?
ಎರಡು ಗ್ಲಾಸ್.
ಹ್ಮ್ ಎರಡು ಗ್ಲಾಸು ಪುಟಾಣಿ ಕಡಲೆಯಲ್ಲಿ
ಹ್ಞೂ ಇದರ ಹ್ಞೂ
ಮಿಕ್ಸರ್ ಜಾರಿಗೆ ಹಾಕಿದ್ದಾರೆ. ಹ್ಮ್ ಸರಿ, ಈಗ ನಯವಾಗಿ ರುಬ್ಬಿಕೊಂಡು ಬರ್ತಾ ಇದ್ದಾರೆ.
ಹುಡಿ ಕೊಂಡು ಹಾಕಿ ನೋಡು, ಎರಡು ಗ್ಲಾಸ್ ಹುಡಿ ಹಿಟ್ಟು ಹಾಕಿ ನೋಡು.
ಪುಟಾಣಿ ಕಡೆ ಕಡಲೆ ಪೌಡರ್ ಮಾಡ್ಕೊಂಡಾಯ್ತು. ಹ್ಮ್
ಇದೊಂದು ಮೂರು ಗ್ಲಾಸು,
ಅಕ್ಕಿ ಹಿಟ್ಟು ಎಷ್ಟು ಗ್ಲಾಸು?
ಮೂರು ನಾಲ್ಕು ಗ್ಲಾಸು.
ನಾಲ್ಕು ಗ್ಲಾಸ್ ಅಕ್ಕಿ ಅಕ್ಕಿ ಹುಡಿ ಅಲ್ಲ, ಎರಡು ಗ್ಲಾಸ್ ಪುಟಾಣಿ ಪೌಡರ್ ಆಗಿದೆ ಅಲ್ಲ ಅದು.
ಹ್ಞೂ ಹಾಂ ಹೌದು.
ಇನ್ನು ಕೆಲವೇ ಕ್ಷಣಗಳಲ್ಲಿ ಅಮ್ಮನ ದೊಡ್ಡ ಸೊಸೆ ಜಾಯಿನ್ ಆಗ್ತಾ ಇದ್ದಾರೆ. ಅವರಿಗೂ ಸ್ವಲ್ಪ ಬ್ಯುಸಿಯಾಗಿದ್ದಾರೆ. ನಾಲ್ಕು ಕಪ್ಪು ಅಕ್ಕಿ ಹುಡಿ, ಎರಡು ಕಪ್ಪು ಪುಟಾಣಿ ಕಡಲೆ, ಅದನ್ನು ಪೌಡರ್ ಮಾಡಬೇಕು.
ಹ್ಞೂ ಉಪ್ಪು, ಇದು ಬೆಣ್ಣೆ ಬಿಸಿ ಆಗ್ತದೆ ಒಂದು ಸ್ವಲ್ಪ ಬೆಣ್ಣೆ.
ಅದಕ್ಕಿನ್ನು ರುಚಿಗೆ ಉಪ್ಪು. ಹ್ಮ್ ಹ್ಮ್ ಇಲ್ಲಿ ನೋಡಿ ಬೆಣ್ಣೆ, ನಮ್ಮ ಮನೆಯಲ್ಲಿ ಮಾಡಿದಂಥ ಬೆಣ್ಣೆ, ಒಂದು ದೊಡ್ಡ ಗ್ರಾ ಮೊಸಂಬಿ ಗಾತ್ರದ ಬೆಣ್ಣೆ ಉಂಟಿಲ್ಲಿ. ಹಾಗೆ ಇದನ್ನು ಸ್ವಲ್ಪ ನಾವಿಲ್ಲಿ ಆ, ಕರಗಿಸ್ಕೊಳ್ಬೇಕಾಗ್ತದೆ. ಹ್ಮ್ ರುಚಿಗಾಗುವಷ್ಟು ಉಪ್ಪು.
ಹ್ಞೂ
ಹ್ಮ್ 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 ಓಮ ಅಜ್ವಾನ ಇಲ್ಲಿ ಪೌಡ್ರ್ ಹಾಕ್ತಾ ಇದ್ದಾರೆ.
ನೋಡಿ ಇದು ಓಮ. ಹಾಂ
ನಿಮ್ಮ ಹತ್ರ ಇಡೀ ಇದ್ರೆ ಇಡೀ ಹಾಕಿ, ಇಲ್ಲಿ ಕ್ರಷ್ ಮಾಡಿ ಅಜ್ವಾನ ಹಾಕ್ತಾ ಇದ್ದಾರೆ.
ಹ್ಞೂ ಒಂದು ಅರ್ಧ ಸ್ಪೂನು
ಒಂದು ಅರ್ಧ ಸ್ಪೂನ್ನಷ್ಟು
ಕರಿ ಎಳ್ಳು.
ಎಳ್ಳು, ಬಿಳಿ ಎಳ್ಳು ಹಾಕ್ಬೋದು, ಕಪ್ಪು ಎಳ್ಳು ಕೂಡ ಹಾಕ್ಬೋದಲ್ಲ ಅಮ್ಮ?
ಹಾಂ ಹೌದು, ಜೀರಿಗೆ ಪುಡಿ
ಹಾ, ಇನ್ನು ಜೀರಿಗೆ ಕೂಡ ಹಾಕಿಕೊಳ್ಬೇಕು. ಜೀರಿಗೆ ಕೂಡ ಹಾಕಿಕೊಳ್ತಾ ಇದ್ದಾರೆ ಇಲ್ಲಿ.
ಒಂದು ಎರಡು ಸ್ಪೂನು.
ಹ್ಮ್ ಎರಡು ಸ್ಪೂನ್ ಜೀರಿಗೆ
ಹ್ಞೂ
ಹಾಕೊಂಡ್ರೆ ಸಾಕಲ್ಲ?
ಹಾಂ
ಹ್ಮ್ ಸಾಕು ಸಾಕು.
ಈಗ ಇದರ ಹುರಿಯುವ
ಇವಾಗ ಅಂತೆಯೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು ಎಲ್ಲವನ್ನು ಕೂಡ. ಕರಗಿಸಿಕೊಂಡ ಬೆಣ್ಣೆನೀಗ ಹಾಕಿಕೊಳ್ತಾ ಇದ್ದಾರೆ. ಚೆನ್ನಾಗಿ ಅಂತೆಯೇ ಒಂದಕ್ಕೊಂದು ಬೆರೆಯುವಾಗ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹ್ಮ್ ಈಗ ಉಗುರು ಬೆಚ್ಚಗಿನ ನೀರು ಹಾಕ್ತಾ ಇದ್ದಾರೆ. ಎಷ್ಟು ಹಿಟ್ಟು ಕಲಸ್ಲಿಕ್ಕೆ ಬೇಕು ಆ ಅಂದಾಜಲ್ಲ ಅಮ್ಮ?
ಹೌದು, ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸಿರ,
ಹ್ಮ್ ಹೇಗೆ ಹಾಕೊಳ್ಬೇಕು? ಸ್ವಲ್ಪ ಹಾ ಬೇಕಾಗುವಷ್ಟು ಹಾಕಿ ಕಲಸ್ಕೊಂಡು.
ಸ್ವಲ್ಪ ಸ್ವಲ್ಪ. ಹ್ಞೂ, ಒಂದು ಸ್ಪೂನ್ ಹಾಕಿನೆ. ಖಾರ ಬೇಕಾದ್ರೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಆಯಿತು.
ಹಾ ಇಲ್ಲಿ ಮೆಣಸಿನ ಹುಡಿ, ರೆಡ್ ಚಿಲ್ಲಿ ಪೌಡ್ರ್ ಒಂದು ಸ್ಪೂನ್ ಹಾಕಿದ್ರಲ್ಲ,
ಹಾಂ ಹೌದು.
ಖಾರದಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು.
ಹಾಂ, ಸ್ವಲ್ಪ ನೀರು.
ಹಾಂ ಹಾಂ ಎಷ್ಟು ಗ್ಲಾಸ್ ನೀರು ಹಾಕಿದ್ರಿ ಅಮ್ಮಿ?
ಈಗ ಎರಡು ಗ್ಲಾಸು, ಮೂರು ಗ್ಲಾಸ್ ಹಾಕಿದರೆ ಎರಡು ಗ್ಲಾಸ್ ಹಾಕಿದ್ದು ನೀರು.
ಎರಡು ಗ್ಲಾಸ್ ಹಾಕಿದ್ರಲ್ಲ, ಹಾಕಿ ಇನ್ನು ಇಷ್ಟು ಹಾಕಿದ್ದಾರೆ.
ಹಾಂ,
ಆಯ್ತತ್ತಿಗೆ? ಎಷ್ಟಾಯ್ತು? ಎಷ್ಟಾಯ್ತು
ಈ ರೀತಿ ಹದ
ಹಿಟ್ಟಿನ ಹದ? ಹಾಂ ನೋಡ ಹೇಗುಂಟು ಸಾಫ್ಟ್ ಬಂದ ಹಿಟ್ಟು. ಹಾಂ ಹ್ಞೂ ಹ್ಞೂ ಸಾಫ್ಟ್ ಉಂಟಲ್ಲ, ಚಪಾತಿ ಹಿಟ್ಟಿನ ಅದಲ್ಲ. ಹೀಗೆಲ್ಲ ಪೀಸ್ ಪೀಸ್ ಮಾಡ್ತಾ ಇದ್ದಾರೆ. ಹೌದು, ಈಗ ನಮ್ಮ ಅಡಿಗೆ ಕೋಣೆಗೆ ಮಮ್ಮಿಯ ದೊಡ್ಡ ಸೊಸೆ ಎಂಟ್ರಿ ಆಗಿದ್ದಾರೆ. ಎಣ್ಣೆ ಹಾಕ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಮಾಡಿದಂತ ಕೊಬ್ಬರಿ ಎಣ್ಣೆ ಎಲ್ಲತ್ತಿಗೆ ಮನೆಯದೆಲ್ಲ
ಇದು ಕೊಬ್ಬರಿ ಎಣ್ಣೆ ನಮ್ಮ ಮನೆದು, ಮನೇಲಿ ಮಾಡೋದು. ಹಾಂ,
ದೊಡ್ಡ ಕಿಕ್ಕಿ ಬೇಕಾ ಸಣ್ಣದ?
ನೀರು ಈಗ ಹಾಗೆ
ಹಾ ಕಲಸಿ
ಚಕ್ಕುಲಿ ಮಾಡುವ ಕಾರ್ಯಕ್ರಮ ನಮ್ಮದಾಗ್ತಾ ಉಂಟು.
ಆಚೆ ಸೇರ್ಕೊಂಡು ಅಕಾಲಕ್ಕೆ ಬಾದ್ಮ.
ಬಿಸಿ ಆದಂತ ನೋಡನೆ.
ಎಣ್ಣೆ ಚೆಕ್ ಮಾಡ್ತೀರಾ? ಹ್ಮ್ ಆಯ್ತಾ? ಆ ಸ್ವಲ್ಪ ಆಗ್ಬೇಕಲ್ಲ.
ನೋಡ್ತೀನಿ.
ನೋಡಿ ಸ್ನೇಹಿತರೆ, ಹೊಟ್ಟೆ ದೊಡ್ಡದಿದ್ರೆ ಹೊಟ್ಟೆ ದೊಡ್ಡ ಚಕ್ಕುಲಿ ಶೇಪ್ ಬರ್ತದೆ. ಹ್ಮ್ ರೌಂಡ್ ಆಯ್ತು. ಈಗ Amitha's kitchen Abhijna join ಆಗಿದ್ದಾಳೆ. ಹ್ಮ್ ಮಗ ಮಲಗಿದ್ನಾ? ಇದ್ದೆಯಾ? ಈಗ ಅವನ ಹತ್ರ ಸ್ವಲ್ಪ ಒಪ್ಪಿಸ್ಬೇಕಿತ್ತು. ಹ್ಮ್ ನೋಡ, ಅಭಿಜ್ಞಾನ ಚಕ್ಕುಲಿ ಹಾಕ್ತಾ ಇದ್ದಾಳೆ, ನೋಡುವ ಹ್ಮ್ ಹೇಗೆ ಹಾಕ್ತಾಳೆ ನೋಡ.
ಎಂತ ಆಚೆ ಪಾಪ ಮರ್ಯಾದೆ ಹೋಗಿ.
ಮರ್ಯಾದೆ ತೊಂದರೆ ಇಲ್ಲ, ಫುಲ್ ಬಗ್ಗಿಸು.
ಆಕಿಗೆ ಊಟ ಬೇಕಲ್ಲ, ನಾನು ಹೋಗ.
ಇಲ್ಲಿ ಅಲ್ಲಿ ಇವರ ಸಣ್ಣ ವಿಡಿಯೋಕ್ಕೆ ಬರುದಿಲ್ಲ ಅಭಿಜ್ಞ ಚಕ್ಕುಲಿ ಮಾಡುದು, ತಲೆ ಅಷ್ಟು ಬಗ್ಗಿಸ್ತಾಳೆ. ಆ ಸೂಪರ್ ಸೂಪರ್ ಸೂಪರ್, ಕಮಂಡ್ರ ಕಮಂಡ್ರ, ಸೂಪರ್, ಸಾಕು ಸಾಕು.
ಹ್ಞೂ, ಸಾಕು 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 ಸಾಕು.
ಅವಳಿಗೆ ಹೇಳಿ, ದೊಡ್ಡದಾದ್ರೆ ನಂಗೆ ಆಯ್ತು ಆಗ್ತದೆ ಅಂತ ಅಲ್ಲ ಅಭಿಜ್ಞ?
ಇಲ್ಲಿಗೆ ಬಂದರೆ ದೊಡ್ಡದು ಬೇಡ.
ದೊಡ್ಡದಲ್ಲ.
ದೊಡ್ಡದೇ ಅಂತ ತಿನ್ನಕ್ಕಲ್ಲ, ಮೂರ್ತು ತಿನ್ನಕ್ಕಲ್ಲ.
ಹೌದು ಹೌದು, ನೋಡಿ ಸೂಪರ್ ಆಗಿದೆ
ಹಾಗೆ ಅಲ್ಲ, ನಾವೀಗ.
ನಿಂಗೆ ಬೇಡ, ಮತ್ತೆ ನಂಗೆ ಬೇಕು.
ಅಭಿಜ್ಞನ ಚಕ್ಕುಲಿ ಒತ್ತಿದ್ದು. ಅಭಿಜ್ಞನ ಬಾಯಿಯಲ್ಲಿ ಚಕ್ಕುಲಿ ಇದ್ರೆ ಮಾತ್ರ ಇಲ್ಲಿ ಚಕ್ಕುಲಿ ಹಾಕ್ಲಿಕ್ಕೆ ಆಗುದು.
ನೋಡಿ ಸ್ನೇಹಿತರೆ, ನಮ್ಮ ಅಕ್ಕಿ ಚಕ್ಕುಲಿ ತುಂಬ ಚೆನ್ನಾಗಿ ಬಂದಿದೆ. ಬಾಯಲ್ಲಿಟ್ಟರೆ ಕರಗುವಂಥ ಅಷ್ಟು ಸಾಫ್ಟ್ ಆಗಿರುವಂಥ ಒಂದು ಚಕ್ಕುಲಿ, ಹಾಗೆ ಕ್ರಿಸ್ಪಿಯಾಗಿದೆ. ಹಾಗೆ ನೀವು ಇಷ್ಟ ಆದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನಾ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನನ್ನು ನೋಡಿ. ನಾಳಿನ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.